ನಮಸ್ತೆ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮೆಲ್ಲರಿಗೂ ತಿಳಿಸ್ತಾ ಇರುವಂತಹ ವಚನ ದಾಸೋಹದ ಮಹತ್ವದ ಬಗ್ಗೆ ಬಸವಣ್ಣವರು ತಿಳಿಸಿರುವಂತಹ ವಚನ. ದಾಸೋಹ ಇದ್ದರೆ ಏನು ಉಪಯೋಗ, ದಾಸೋಹ ಇಲ್ಲದ ಪೂಜೆ ಯಾವುದಕ್ಕೆ ಸಮ ಅನ್ನೋದನ್ನು ಈ ವಚನದಲ್ಲಿ ಅವರು ತಿಳಿಸಿದ್ದಾರೆ. ವಚನ ಹೀಗಿದೆ: ಜಂಗಮವಿಲ್ಲದ ಮಾಟ, ಕಂಗಳಿಲ್ಲದ ನೋಟ, ಹಿಂಗಿತ್ತು ಶಿವಲೋಕ ಇನ್ನೆಲ್ಲಿಯದಯ್ಯ, ಲಿಂಗಕ್ಕೆ ಮಾಡಿದ ಬೋನವ ಸಿಂಬಕ ತಿಂಬಂತೆ, ಸಮಯೋಚಿತವನ್ನರಿಯದೆ ಉದರ ಹೊರೆವವರ ನರಕದಲ್ಲಿಕ್ಕದೆ ಮಾಣ್ಬನೇ ಕೂಡಲ ಸಂಗಮ ದೇವ. ಈ ವಚನದ ಅರ್ಥ ಹೀಗಿದೆ. ನಾವು ದೇವರಿಗೆ ಪೂಜೆ ಮಾಡುವಾಗ ಅಥವಾ ಯಾವುದೇ ಒಂದು ಭಕ್ತಿ ಕ್ರಿಯೆಯಲ್ಲಿ ಭಾಗವಹಿಸಿದಾಗ ಅಥವಾ ಲಿಂಗ ಪೂಜೆಯಲ್ಲಿ ತೊಡಗಿದಾಗ ಜಂಗಮ ದಾಸೋಹವಿಲ್ಲದಂತಹ ಭಕ್ತಿ ಕ್ರಿಯೆ ಅಂದರೆ ಪೂಜೆ ಕುರುಡನ ನೋಟದಂತೆ ವ್ಯರ್ಥ ಅಂತ ಬಸವಣ್ಣವರು ಹೇಳ್ತಾ ಇದ್ದಾರೆ. ಹೀಗೆ ಮಾಡೋದ್ರಿಂದ ನಿಮಗೆ ಸಾಧನೆಯ ಫಲ ಲಭಿಸೋದಿಲ್ಲ. ಹಾಗೆ ಲಿಂಗಕ್ಕೆ ಅರ್ಪಿಸಿದಂತಹ ಪ್ರಸಾದವನ್ನು ಭಕ್ತಿ ಇಲ್ಲದಂತಹ ಯಾವುದೋ ಒಬ್ಬ ಮನುಷ್ಯ ಸೇವಿಸದಂತಾಗುತ್ತೆ. ಹಾಗೆ ಸಮಯಕ್ಕೆ ಸರಿಯಾಗಿ ಕೈಗೊಳ್ಳಬೇಕಾದಂತಹ ಜಂಗಮ ದಾಸೋಹದ ರಹಸ್ಯವನ್ನರಿಯದೆ ಕೇವಲ ಹೊಟ್ಟೆ ತುಂಬಿಸಿಕೊಳ್ಳೋದಕ್ಕೋಸ್ಕರ ಉದರ ಪೋಷಣೆಗಾಗಿ ಮಾಡುವಂತಹ ಭಕ್ತಿಗೆ ಶಿವ ಒಲಿಯೋದಿಲ್ಲ, ಅಂಥವರನ್ನು ನರಕದಲ್ಲಿರಿಸುತ್ತಾನೆ ಅಂತ ಕೂಡ ಬಸವಣ್ಣವರು ಈ ವಚನದ ಮೂಲಕ ಎಚ್ಚರಿಸಿದ್ದಾರೆ. ಈ ವಚನದ ಮೂಲಕ ದಾಸೋಹದ ಮಹತ್ವವನ್ನು ಎತ್ತಿ ಹಿಡಿದಿದ್ದಾರೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.